ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಾನು ಸಹ ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ ಭೇಟಿ ಮಾಡಿದ್ದೇವೆ. ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಾನು ಹಣಕಾಸು ಸಚಿವರನ್ನು ಭೇಟಿ ಮಾಡಿದ್ದೇವೆ. ಅವರಲ್ಲಿ ನಾವು ರಾಜ್ಯದ ಪರವಾಗಿ ಎರಡು ಮೂರು ಪ್ರಮುಖ ವಿಷಯಗಳನ್ನ ಮನವಿ ಮಾಡಿದ್ದೇವೆ. ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದಾಗಲೂ ಸಹ ಒಂದು, ಮಹದಾಯಿ ಯೋಜನೆಗೆ ಎಲ್ಲ ನ್ಯಾಯಾಧಿಕರಣ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಎಲ್ಲವೂ ಹಸಿರು ನಿಶಾನೆಯನ್ನ ಕೊಟ್ಟಿದ್ದಾರೆ, ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಕರ್ನಾಟಕಕ್ಕೆ ಬಾಕಿ ಇರೋದು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯವರು ಒಂದು ಒಪ್ಪಿಗೆಯನ್ನ ಕೊಡಬೇಕು ಅಷ್ಟೇ. ಸೊ ಅದು ಸೆಂಟ್ರಲ್ ಗವರ್ಮೆಂಟ್ ಕೈಯಲ್ಲೇ ಇರುವಂತಹದ್ದು. ಸುಪ್ರೀಂ ಕೋರ್ಟು ಸಹ ಕ್ಲಿಯರ್ ಮಾಡಿದ್ಮೇಲೆ ಬರೀ ಒಂದು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ಗಾಗಿ ಈಗ ಸೆಂಟ್ರಲ್ ಗವರ್ಮೆಂಟ್ ಹತ್ರ ಒಂದು 2 ವರ್ಷದಿಂದ ಪೆಂಡಿಂಗ್ ಇದೆ ಇದು. ಸೊ ನಾವು ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಮನವಿ ಮಾಡಿದ್ದೇವೆ. ಇವತ್ತೇ ಅಲ್ಲ, 2014-16ರಲ್ಲಿ ಆಲ್ ಪಾರ್ಟಿ ಡೆಲಿಗೇಷನ್ ತಗೊಂಡೋಗಿ ಭೇಟಿ ಮಾಡಿದ್ವಿ. ಆವಾಗ ಅವರೇನು ಮಾಡಲಿಲ್ಲ, ಮಹದಾಯಿಗೆ ನಮಗೆ ಪರಿಹಾರ ಕೊಡಲಿಲ್ಲ. ಈಗ ಸುಪ್ರೀಂ ಕೋರ್ಟೇ ಅಂತಿಮ ತೀರ್ಪನ್ನ ಕೊಟ್ಟಿರೋವಾಗ ಎಲ್ಲ ಆಗಿದೆ, ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ಗೆ ಕಾಯ್ತಾ ಇದೆ. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಸೆಂಟ್ರಲ್ ಗವರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ವಾರದಲ್ಲಿ ಕೊಡಬಹುದು. ಸೊ ನಾವು ಈ ಧಾರವಾಡ ಮತ್ತು ಸುತ್ತಮುತ್ತ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಡಿಯೋ ನೀರಿನ ಯೋಜನೆಯನ್ನು ಅನುಷ್ಠಾನ ಕೈಗೆತ್ತಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದನ್ನ ನಾವು ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಿ ಕೇಳಿದ್ದೇವೆ. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಒಂದು ಮಿನಿಸ್ಟ್ರಿಯಲ್ಲಿ ಆಗುವಂತ ಕೆಲಸ ವಿಳಂಬ ಮಾಡ್ತಾ ಇರೋದ್ರಿಂದ ಕರ್ನಾಟಕದ ಜನಗಳಿಗೆ ತೊಂದರೆ ಆಗ್ತಾ ಇದೆ.